ಹಾಸನದಲ್ಲಿ ಡಿಸೆಂಬರ್ 5ನೇ ತಾರೀಕು ದೊಡ್ಡ ಮಟ್ಟದ ಸಮಾವೇಶ ನಡೆಯುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಭರಪೂರ ಸಮಾವೇಶ ನಡೆಯಲಿರುವಂಥದ್ದು. ಪಕ್ಷದ ಆಶ್ರಯದಲ್ಲಿ ಸಮಾವೇಶಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದೆ. ಪಕ್ಷದ ಬ್ಯಾನರ್ ಅಡಿಯಲ್ಲಿ ಒಬಿಸಿ ಸಮಾವೇಶಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಹಾಸನದಲ್ಲಿ ಅಹಿಂದ ಸಿದ್ದರಾಮೋತ್ಸವ ಸಮಾರಂಭ ನಡೆಯಲಿದೆ. ಇಮೇಜ್ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಸಮಾವೇಶವನ್ನು ಮಾಡಲಾಗ್ತಾ ಇದೆ. ಈಗಾಗಲೇ ಈ ಸಮಾವೇಶದ ಬಗ್ಗೆ ಕಾಂಗ್ರೆಸ್ ನಾಯಕರಿಂದಲೇ ಅಪಸ್ವರ ಇತ್ತು. ಕಾಂಗ್ರೆಸ್ನ ಪದಾಧಿಕಾರಿಗಳು ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಪತ್ರವನ್ನು ಬರೆದಿದ್ರು. ಪಕ್ಷದ ಸಚಿವರು, ಶಾಸಕರುಗಳು ಸೇರಿಕೊಂಡು ಮಾಡುವಂಥ ಕಾರ್ಯಕ್ರಮ ಇಲ್ಲಿ ಯಾಕೆ ಏಕವ್ಯಕ್ತಿ ಪೂಜೆ ಆಗಬೇಕು, ಪಕ್ಷದ ಚಿಹ್ನೆಯಡಿಯಲ್ಲೇ ಆಗಬಹುದು ಕಾರ್ಯಕ್ರಮ ಎನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಆದರೆ ಈಗ ಆಗ್ತಾ ಇರುವಂಥದ್ದು ಪಕ್ಷದ ಬ್ಯಾನರ್ನ ಅಡಿಯಲ್ಲೇ ಒಬಿಸಿ ಸಮಾವೇಶಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, DCM DK Shivakumar ಅವರು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದರು. ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅವರನ್ನು ಭೇಟಿಯಾಗಿದ್ದರು. ಈ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರು ಕೂಡ ಈ ಸಮಾವೇಶಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಡಿಸೆಂಬರ್ 5ನೇ ತಾರೀಕು ಸಿದ್ದರಾಮಯ್ಯ ಸಮಾವೇಶ ಹಾಸನದಲ್ಲಿ ನಡೆಯಲಿದೆ. ಮತ್ತೊಂದು ಸಮಾವೇಶದ ಮೂಲಕ ಸಿಎಂ ಶಕ್ತಿ ಪ್ರದರ್ಶನ ಮಾಡೋಕೆ ಮುಂದಾಗಿದ್ದಾರೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಸಮ್ಮತಿಯಿಂದ ಮುಖ್ಯಮಂತ್ರಿಗಳ ಉತ್ಸಾಹ ಇಮ್ಮಡಿಗೊಂಡಿದೆ. ಸಮಾವೇಶದ ಮೂಲಕ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮೇಲೆ ಕಾಂಗ್ರೆಸ್ ಕಣ್ಣಿಟ್ಟಿದೆ. ಸಿಎಂ ಬದಲಾವಣೆಗೆ ಬ್ರೇಕ್ ಹಾಕುವಕ್ಕೆ ಇದೊಂದು ಪ್ರಯತ್ನನ ಪ್ರತ್ಯಕ್ಷ ಹಾಗೇನೆ ಪರೋಕ್ಷವಾಗಿ ಸಮಾವೇಶಗಳ ಮೂಲಕ ಬಲ ಪ್ರದರ್ಶನಕ್ಕೆ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ ಎನ್ನುವಂಥದ್ದು ರಾಜಕೀಯ ವಲಯದಲ್ಲಿ ಆಗ್ತಾ ಇರುವಂಥ ದೊಡ್ಡ ಮಟ್ಟದ ಚರ್ಚೆ. ಡಿಸೆಂಬರ್ 3 ತುಮಕೂರಿನಲ್ಲಿ, ಡಿಸೆಂಬರ್ 5 ಹಾಸನದಲ್ಲಿ ಕಾಂಗ್ರೆಸ್ ಸಮಾವೇಶ ನಡೆಯುತ್ತೆ. ತುಮಕೂರಿನಲ್ಲಿ ಫಲಾನುಭವಿಗಳ ಸಮಾವೇಶವನ್ನು ಸರ್ಕಾರ ನಡೆಸುತ್ತೆ. ಡಿಸೆಂಬರ್ 5ರಂದು, ಡಿಸೆಂಬರ್ 8 ಮತ್ತು 14ರಂದು ಉಪಚುನಾವಣೆ ನಡೆದ ಕ್ಷೇತ್ರಗಳಲ್ಲಿ ಕೃತಜ್ಞತಾ ಸಮಾವೇಶ ಇರುತ್ತೆ. ಡಿಸೆಂಬರ್ 24, 25, 26ರಂದು ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧಿ ಹಾಗೆಯೇ ಸಾಕಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯಗೆ ಶಕ್ತಿಯನ್ನು ಅಹಿಂದ ನಾಯಕರು ತುಂಬುವಂಥ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ವಿರೋಧಿಗಳಿಗೆ ಎಚ್ಚರಿಕೆ ಸಂದೇಶವನ್ನು ಈಗಾಗಲೇ ರವಾನೆ ಮಾಡಲಾಗತ್ತಾ ಈ ಸಮಾವೇಶದ ಮೂಲಕ ಎನ್ನುವಂಥದ್ದಾಗಿ ಒಂದಷ್ಟು ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಕಾದು ನೋಡಬೇಕು ಏನೆಲ್ಲ ಆಗುತ್ತೆ ಅಂತೇಳಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಂತರಾಮಯ್ಯ, ಗಮನಿಸ್ತಾ ಇದ್ದೀವಿ, ಒಂದು ಕಡೆಯಲ್ಲಿ ಹಾಸನದಲ್ಲಿ ನಡೆಯಲಿರುವಂಥ ಸಮಾವೇಶದ ಬಗ್ಗೆ ಕಾಂಗ್ರೆಸ್ನ ಪದಾಧಿಕಾರಿಗಳು ಅಸಮಾಧಾನವನ್ನು ವ್ಯಕ್ತಪಡಿಸಿ ಖರ್ಗೆಗೂ ಕೂಡ ಪತ್ರ ಬರೆದಿದ್ರು. ಆದರೆ ಹೈಕಮಾಂಡ್ ನಾಯಕರಿಂದ ಸಿದ್ದರಾಮಯ್ಯಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಯಾವ ರೀತಿಯಾದಂಥ ತಯಾರಿಗಳನ್ನು ಈ OBC ಸಮಾವೇಶಕ್ಕಾಗಿ ಮಾಡಿಕೊಳ್ಳಲಾಗಿದೆ? ಈ ಸಮಾವೇಶ ಮಾಡೋದ್ರಿಂದ ಕಾಂಗ್ರೆಸ್ ಪಕ್ಷಕ್ಕಾಗಲಿ ಸಿದ್ದರಾಮಯ್ಯನವರಿಗಾಗಲಿ ಆಗುವಂಥ ಲಾಭಗಳೇನು ಅಂತೇಳಿ.
ಸಂಪತ್, ಏನಂದ್ರೆ ಈ ಒಂದು ಕಾಂಗ್ರೆಸ್ ಸಮಾವೇಶ ಅಂತ ಹೇಳಿ ಹೇಳಲಾಗ್ತಿದೆ. ಆದ್ರೆ ಈ ಹಿಂದೆ ಇದಕ್ಕೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತ ಆಗಿತ್ತು. ಅಂದ್ರೆ ಕಾಂಗ್ರೆಸ್ ಪಕ್ಷದ ನೇತ ಒಂದು ಅಡಿಯಲ್ಲಿ ಸಮಾವೇಶವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನಿನ್ನೆ ಅಷ್ಟೇ ಏನು ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತೆ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಈ ಬಗ್ಗೆ ಒಂದು ಪತ್ರವನ್ನು ಕೂಡ ಕೆಲವರು ಕಾಂಗ್ರೆಸ್ ಇಂದ ಬರೆದಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ಏನು ಈಗಷ್ಟೇ ಕ್ಲಾರಿಫಿಕೇಶನ್ ಸಿಕ್ಕಿದೆ. ಏನಂದ್ರೆ ಅದು ಯಾವುದೇ ರೀತಿಯಾದಂತಹ ಒಂದು ಇಂಡಿಪೆಂಡೆಂಟ್ ಆಗಿರುವಂತಹ ಸಮಾವೇಶ ಅಲ್ಲ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ, ಅದ್ರ ಜೊತೆಗೆ ಪಕ್ಷದ ಕಾರ್ಯಕರ್ತರುಗಳು ಕೂಡ ಸಾಕಷ್ಟು ಶಕ್ತಿಯನ್ನ ತುಂಬುವಂತಹ ಕೆಲಸ ಆಗುತ್ತೆ. ಅದನ್ನ ನಾವು ಪಕ್ಷದ ಬ್ಯಾನರ್ ಅಡಿಯಲ್ಲಿನೇ ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸಚಿವರಾಗಿರುವಂತಹ ಮಾದೇವಪ್ಪ ಅವರು ಕೇಳಿದ್ದಾರೆ ಮತ್ತೆ ಹೇಳಿದ್ದಾರೆ. ಅದ್ರ ಜೊತೆಗೆ ಸಿದ್ದರಾಮಯ್ಯನವರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ ಈ ಬಗ್ಗೆ. ರಾಹುಲ್ ಗಾಂಧಿ ಅವರು ಕೂಡ ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಒಂದು. ಎರಡನೇದಾಗಿ ನೀವು ಕೇಳಿದಂತ ಒಂದು ಅಂಶ ಇದು ಯಾವ ರೀತಿಯಾಗಿ ಸಿದ್ದರಾಮಯ್ಯನವರಿಗೆ ಅದು ಈ ಸಂದರ್ಭದಲ್ಲಿ ಒಂದು ಶಕ್ತಿಯನ್ನ ಕೊಡುತ್ತೆ ಅಂದ್ರೆ, ಏನು ಸಿದ್ದರಾಮಯ್ಯನವರೇ ಹೇಳ್ದಂಗೆ 40 ವರ್ಷಗಳ ತಮ್ಮ ರಾಜಕೀಯ ಜೀವನದಲ್ಲಿ ಯಾವುದೇ ಒಂದು ಕಳಂಕ ಕೂಡ ನನ್ ಮೇಲೆ ಇಲ್ಲ ಅಂತ ಹೇಳಿ ಹೇಳ್ತಾ ಬಂದಿದ್ದಂತಹ ಸಂದರ್ಭದಲ್ಲಿ ಯಾವಾಗ ಈ ಒಂದು ಮೂಡ ಹಗರಣ ಬಂತು, ಈ ಒಂದು ಮೂಡ ಹಗರಣದಿಂದ ಎಲ್ಲೋ ಒಂದ್ ಕಡೆ ಸಿಎಂ ಅವರ ರಾಜಕೀಯ ಒಂದು ಕೆರಿಯರ್ ನಲ್ಲಿ ಒಂದು ಬ್ಲಾಕ್ ಮಾರ್ಕ್ ಅನ್ನ ಆಯ್ತು ಅಂತಲೇ ಹೇಳ್ಬೋದು. ಅದನ್ನ ಹೇಗೋ ಅದು ಈಗ ನ್ಯಾಯಾಲಯದಲ್ಲಿ ಇದೆ, ಅದ್ರ ಜೊತೆಗೆ ಸೈಟ್ ಅನ್ನು ಕೂಡ ವಾಪಸ್ಸನ್ನ ಕೊಡುವ ಮುಖಾಂತರವಾಗಿ ಅದನ್ನ ಆದಷ್ಟು ತೇಪೆ ಹಚ್ಚುವಂತ ಕೆಲಸವನ್ನ ಮಾಡಿದ್ರು. ಇದರ ಜೊತೆಗೆ ಮತ್ತೊಂದು ಅಂಶ ಏನಪ್ಪಾ ಅಂದ್ರೆ, ಬೈ ಎಲೆಕ್ಷನ್ ನಲ್ಲಿ ಕಾಂಗ್ರೆಸ್ ಪಕ್ಷ 3ಕ್ಕೆ 3 ಗೆದ್ದಿದ್ದು ಕೂಡ ಒಂದು ಇನ್ನೊಂದಷ್ಟು ಪುಷ್ಟಿಯನ್ನ ಕೊಡ್ತು. ಹೀಗಾಗಿ ಆ ಒಂದು ಹಿನ್ನೆಲೆಯಲ್ಲಿ ಅದರ ಜೊತೆಗೆ ನಿರಂತರವಾಗಿರುವಂತಹ ಆರೋಪ ಮತ್ತೆ ಬಿಜೆಪಿ ಈಗಾಗಲೇ ಏನು ನಡೆಸಿರುವಂತಹ ಹೋರಾಟ ಇವೆಲ್ಲವಕ್ಕೂ ಕೂಡ ಉತ್ತರವನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮತ್ತೆ ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಶಕ್ತಿಯನ್ನ ತುಂಬಿ ಅವರ ಒಂದು ನಾಯಕತ್ವವನ್ನ ಪ್ರಶ್ನಾತೀತವಾಗಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದಾಗಿ ಅಹಿಂದ ಸಮಾವೇಶವನ್ನ ಹಾಸನದಲ್ಲಿ ಮಾಡ್ತಿದ್ದಾರೆ. ಇದರ ಉಸ್ತುವಾರಿ ಮತ್ತೆ ನೇತೃತ್ವವನ್ನ ಅವರ ಮಗ ಯತೀಂದ್ರ ಅವರೇ ವಹಿಸಿದ್ದಾರೆ. ಅದ್ರ ಜೊತೆಗೆ ಎಲ್ಲಾ ಹಿಂದುಳಿದಂತಹ ನಾಯಕರು ಕೂಡ ಈ ಒಂದು ಸಭೆಯಲ್ಲಿ ಸಮಾವೇಶದಲ್ಲಿ ಭಾಗವಹಿಸ್ತಾರೆ. ಅದರ ಜೊತೆಗೆ ಮತ್ತೊಂದು ಏನಪ್ಪಾ ಅಂದ್ರೆ, ಹಾಸನದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡುವ ಮುಖಾಂತರವಾಗಿ JDS ನ ಭದ್ರಕೋಟೆ ಅಂತ ನಾವ್ ಹೇಳ್ತೀವಿ, ಆ ಭದ್ರಕೋಟೆಯಲ್ಲಿ ಶಕ್ತಿ ಪ್ರದರ್ಶನವನ್ನ ಮಾಡುವ ಮುಖಾಂತರವಾಗಿ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಆ ಒಂದು ಭಾಗದಲ್ಲಿ ಆ ಜಿಲ್ಲೆಯಲ್ಲಿ ಇನ್ನೊಂದಷ್ಟು ಭದ್ರವಾಗಿ ನೆಲೆಯೂರುವಂತದ್ದು, ಜೊತೆಗೆ ಮುಂಬರುವಂತಹ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಇನ್ನಷ್ಟು ಒಂದು ಕಾರ್ಯಕರ್ತರನ್ನ ಉತ್ಸುಕರನ್ನಾಗಿ ಮಾಡುವಂತ ಒಂದು ನಿಟ್ಟಿನಲ್ಲಿ ಒಂದು ಸಮಾವೇಶ ನಡೀತಾ ಇದೆ. ಆದ್ರೂ ಕೂಡ ಕೆಲವರಿಗೆ ಅದು ಬಹಿರಂಗವಾಗಿ ಹೇಳದೆ ಇದ್ರೂ ಕೂಡ ಒಳಗೊಳಗೇನೆ ಸ್ವಲ್ಪ ಅಸಮಾಧಾನ ಅಂತೂ ಇದ್ದೇ ಇದೆ. ಎಲ್ಲೋ ಒಂದ್ ಕಡೆ ಇದು ವ್ಯಕ್ತಿ ಕೇಂದ್ರಿತ ಸಮಾವೇಶ ಆಗುತ್ತೇನೋ, ಹೀಗೆ ಆದ್ರೆ ಮುಂದಿನ ಒಂದು ಪರಿಸ್ಥಿತಿ ಏನಾಗುತ್ತೆ, ಇದಕ್ಕೆ ಯಾವ ರೀತಿಯಾದಂತಹ ಒಂದು ಎಲ್ಲರನ್ನು ಒಕ್ಕೊರಲಾಗಿ ಏನು ಹಿಂದೆ ದಾವಣಗೆರೆಯಲ್ಲಿ ಆಗಿರುವಂತಹ ಒಂದು ಸಮಾವೇಶದ ರೀತಿನಲ್ಲೇ ಎಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡ್ತಾರೋ ಅಥವಾ ಮತ್ತೆ ಏನಾದ್ರೂ ಇದಕ್ಕೆ ಇನ್ನ ಸಣ್ಣ ಪುಟ್ಟ ಅಡೆತಡೆಗಳು ಏನಾದ್ರು ಆಗುತ್ತೋ ನೋಡ್ಬೇಕು. ಆದ್ರೆ ಸದ್ಯದ ಸನ್ನಿವೇಶ ಪ್ರಕಾರ ಹೈಕಮಾಂಡ್ ಅಂತೂ ಕೂಡ ಇದಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಹೈಕಮಾಂಡ್ ಅನ್ನ ಗ್ರೀನ್ ಸಿಗ್ನಲ್ ಸಿಕ್ಕ ನಂತರನೇ ಇವರು ಎಲ್ಲಾ ರೀತಿಯ ಅದನ್ನು ಸಿದ್ಧತೆಯನ್ನ ಮಾಡ್ಕೊಂತಾರೆ. ಡಿಸೆಂಬರ್ 5ನೇ ತಾರೀಕಿಗೆ ಹಾಸನದಲ್ಲಿ ಸಮಾವೇಶಕ್ಕೆ ಈಗಾಗಲೇ ಡೇಟ್ ಕೂಡ ಫಿಕ್ಸ್ ಆಗಿದೆ. ಆ ನಿಟ್ಟಿನಲ್ಲಿ ಎಲ್ಲಾ ಅವರ ಅಹಿಂದ ಕಾರ್ಯಕರ್ತರು ಕೂಡ ಒಂದಾಗುವ ಮುಖಾಂತರವಾಗಿ ಸಿದ್ದರಾಮಯ್ಯನವರಿಗೆ ಈ ಹಿಂದೆ ಏನು ಅವರಿಂದ ಅವ್ರಿಗೆ ಕೇಳುವಂತಹ ಹಗರಣಗಳನ್ನ ಇನ್ನೊಂದು ಅವನ್ನೆಲ್ಲವನ್ನು ಕೂಡ ಒಂದು ಕೊಲ್ಯಾಪ್ಸ್ ಅನ್ನ ಮಾಡಿ ಸಿದ್ದರಾಮಯ್ಯನವರಿಗೆ ಇನ್ನೊಂದಷ್ಟು ಶಕ್ತಿ ತುಂಬಬೇಕು, ಅವ್ರ ನಾಯಕತ್ವವನ್ನ ಮತ್ತೆ ಮುಂದುವರಿಸುವ ನಿಟ್ಟಿನಲ್ಲಿ ಸಮಾವೇಶವನ್ನ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸಂಪತ್.
Thank you Anantharamaiah ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.